ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇದ್ರೂ ರಾಜ್ಯ ನಾಯಕರಿಗೆ ಬಿಸಿ ಮುಟ್ಟಿಸಿರುವ Rahul Gandhi. ಸಿದ್ದರಾಮಯ್ಯ ಅವರಿಗೆ ಒಂಥರ ಶಾಕ್, DK Shivakumar ಅವರಿಗೆ ಇನ್ನೊಂಥರ ಶಾಕ್. Rahul Gandhi ಅವರ ಮನವೊಲಿಸಲಿಕ್ಕೆ ಸಿದ್ದರಾಮಯ್ಯ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ, ಆದ್ರೂ ಫಲ ಕೊಟ್ಟಿಲ್ಲ. DK Shivakumar ಅವರ ಸ್ಪಷ್ಟೀಕರಣಕ್ಕೆ ಸಮಾಧಾನ ಆಗದೆ ಕ್ಷಮಾಪಣೆ ಕೇಳಲೇಬೇಕು ಅಂತ ಕಟ್ಟಪ್ಪಣೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಆಗಿದೆ, ರಾಜ್ಯ ಕಾಂಗ್ರೆಸ್ ನಾಯಕರ ಮೇಲೆ ಹೈಕಮಾಂಡ್ಗೆ ಕಂಟ್ರೋಲೇ ಇಲ್ಲ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ದು, ಇದೀಗ ಲೋಕಸಭೆಯ ಪ್ರತಿಪಕ್ಷದ ನಾಯಕ Rahul Gandhi ಅವರು ರಾಜ್ಯ ನಾಯಕರಿಗೆ ಶಾಕ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂಥರ ಪಾಠ ಕಲಿಸಿದ್ದಾರೆ, DK Shivakumar ಅವರಿಗೆ ಇನ್ನೊಂಥರ ಪಾಠ ಕಲಿಸಿದ್ದಾರೆ. Rahul Gandhi ಅವರ ನಡೆಯಿಂದ ನಿಜಕ್ಕೂ ರಾಜ್ಯ ಕಾಂಗ್ರೆಸ್ ನಾಯಕರು ಶಾಕ್ಗೆ ಒಳಗಾಗಿದ್ದಾರೆ. ಏನೀ ಬೆಳವಣಿಗೆ, ಏನು ನಡೀತಾ ಇದೆ, ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ಹೈಕಮಾಂಡ್ ಕೊಟ್ಟಿರುವಂತಹ ಶಾಕ್ ಎಂಥದ್ದು ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಲೋಕಸಭೆಯ ಪ್ರತಿಪಕ್ಷದ ನಾಯಕ, ಕಾಂಗ್ರೆಸ್ ಹೈಕಮಾಂಡ್ ನಾಯಕ Rahul Gandhi ಅವರು ಈಗ ಬಿಹಾರ ಚುನಾವಣಾ ಬ್ಯುಸಿಯಲ್ಲಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೆ ಗೆದ್ದಿದ್ದೇ ಮತಗಳ್ಳತನ ಮಾಡಿ ಅನ್ನುವಂತಹ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಅದನ್ನು ಜನಕ್ಕೆ ಕನ್ವಿನ್ಸ್ ಮಾಡಲಿಕ್ಕೋಸ್ಕರ ದೇಶಾದ್ಯಂತ ಸುತ್ತಾಡ್ತಿದ್ದಾರೆ. ಜೊತೆ ಜೊತೆಗೆ ಜಾತಿ ಗಣತಿಯ ಬಗ್ಗೆ ಗಟ್ಟಿ ದನಿಯಲ್ಲಿ ಮಾತನಾಡ್ತಿದ್ದಾರೆ. ಹಿಂದುಳಿದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಇವರೆಲ್ಲರೂ ಕೂಡ ರಾಜಕೀಯ ಅಧಿಕಾರ ಪಡಿಬೇಕು, ನಿರ್ಣಾಯಕ ಹಂತವನ್ನು ತಲುಪಬೇಕು, ನ್ಯಾಯಾಂಗದಲ್ಲಿ ಅವರ ಪಾತ್ರ ಇರಬೇಕು, ಪತ್ರಿಕೋದ್ಯಮದಲ್ಲಿ ಅವರ ಪಾಲ್ಗೊಳ್ಳುವಿಕೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡ್ತಿದ್ದಾರೆ. ಅಂದರೆ ಹೊಸ ರೀತಿಯ ರಾಜಕೀಯ ನಿರೂಪಣೆಯನ್ನು Rahul Gandhi ಅವರು ಬರೀತಿದ್ದಾರೆ. ಸಂವಿಧಾನ ಉಳಿಸ್ಬೇಕು ಅಂತೇಳಿ ದೇಶಾದ್ಯಂತ ಸಂಚರಿಸ್ತಿದ್ದಾರೆ. ಇಷ್ಟೆಲ್ಲದರ ನಡುವೆ ಕೂಡ Rahul Gandhi ಅವರು ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಡೀತಿರುವಂಥ ವಿದ್ಯಮಾನಗಳನ್ನು ಕಡೆಗಣಿಸಿಲ್ಲ. ಇಷ್ಟು ದಿನ ಏನಿತ್ತು, ಹೈಕಮಾಂಡ್ ದುರ್ಬಲ ಆಗ್ಬಿಟ್ಟಿದೆ, ರಾಜ್ಯ ನಾಯಕರ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕಂಟ್ರೋಲ್ ಇಲ್ಲ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ವು. ಈಗ Rahul Gandhi ಅವರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಸರಿಯಾದ ಪಾಠ ಕಲಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅವರ ಆಪ್ತ KN Rajanna ಅವರನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತು. ಆಗ ಸಿದ್ದರಾಮಯ್ಯ ಅವರು Rahul Gandhi ಅವರನ್ನ ಕನ್ವಿನ್ಸ್ ಮಾಡಲಿಕ್ಕೆ ಬಹಳ ಬಹಳ ಪ್ರಯತ್ನವನ್ನ ಮಾಡಿದರು. ಆದರೆ Rahul Gandhi ಅವರು ಕೊಟ್ಟಂತ ಉತ್ತರ ಏನಪ್ಪಾ ಆಯಿತು ಅಂದರೆ, ನಾವು ಮತಗಳ್ಳತನ ಆಗಿದೆ, ಮೋದಿ ಈ ಮತಗಳ್ಳತನದಿಂದನೇ ಗೆದ್ದಿರೋದು, BJP ಮತ್ತು ಚುನಾವಣಾ ಆಯೋಗ ಶಾಮೀಲಾಗಿವೆ ಅಂತ ಸಾಬೀತು ಮಾಡಲಿಕ್ಕೆ ವರ್ಷಾನ್ಗಟ್ಟಲೆ ಶ್ರಮಪಟ್ಟಿದ್ದೀವಿ. ನಮ್ಮ ಶ್ರಮವನ್ನು ರಾಜಣ್ಣ ಹೊಳೆಯಲ್ಲಿ ಹುಣಸೆ ಹಣ್ಣು ತೇದ್ರು ಅನ್ನೋ ಒಂದು ರೀತಿ ಮಾಡಿದರೆ ಇದಕ್ಕೆ ಕ್ಷಮೆ ಇಲ್ಲ, ನೀವು ಇಮಿಡಿಯೇಟ್ಲಿ ಕಿತ್ತಾಕ್ಲೇಬೇಕು ಅಂತೇಳಿ ಫೋನ್ ಕಟ್ ಮಾಡಿದ್ರಂತೆ ನಮಗೆ ಸಿಗ್ತಿರುವಂಥ ಮಾಹಿತಿಗಳ ಪ್ರಕಾರ. ಅಂದರೆ ಅಷ್ಟರ ಮಟ್ಟಿಗೆ Rahul Gandhi ಖಡಕ್ ಸೂಚನೆಯನ್ನು ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ. ಆಮೇಲೆ ಸಿದ್ದರಾಮಯ್ಯ ಅವರು ಕೂಡ ವಿಧಿ ಇಲ್ಲದೆ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಇವತ್ತಿಗೂ ಕೂಡ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾದಂಥ ಪರಿಸ್ಥಿತಿ ಬಂದ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್, ನಾವು ಹೈಕಮಾಂಡ್ ನಾಯಕರು ಹೇಳಿದ್ದನ್ನು ನೀವು ಕೇಳಲೇಬೇಕು ಎನ್ನುವಂಥ ಪಾಠವನ್ನು ಸಿದ್ದರಾಮಯ್ಯ ಅವರಿಗೆ ಕಲಿಸಿದೆ. ಇದು ಒಂದಾಯ್ತು. ನೆಕ್ಸ್ಟ್ DK Shivakumar ಅವರ ವಿಷಯಕ್ಕೆ ಬಂದರೆ, DK Shivakumar RSSನ ಪ್ರಾರ್ಥನಾ ಗೀತೆಯನ್ನು ಸದನದಲ್ಲೇ ಆಡಿದ್ದು ಮತ್ತು ಅವರು BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಬಗ್ಗೆ ಮೃದು ಧೋರಣೆಯನ್ನು ತಳೆದಿದ್ದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಇಮ್ಮಿಡಿಯೇಟ್ಲಿ ಅಲರ್ಟ್ ಆದಂತಹ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಅವರ ಹತ್ರ ಸ್ಪಷ್ಟೀಕರಣವನ್ನು ಕೇಳಿದೆ. ನೀವು ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ಮಾತಾಡಿದ್ರಿ, ನೀವು ಸ್ಪಷ್ಟೀಕರಣವನ್ನು ಕೊಡಿ ಅಂತ. ಆ ಸ್ಪಷ್ಟೀಕರಣ ಹೈಕಮಾಂಡ್ ನಾಯಕರಿಗೆ, ಮುಖ್ಯವಾಗಿ Rahul Gandhi ಅವರಿಗೆ ಸಮಾಧಾನ ಆಗಿಲ್ಲ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರು ಮುತ್ಸದಿ BK Hariprasad ಅವರು DK Shivakumar ಕ್ಷಮೆ ಕೇಳಲೇಬೇಕು ಅಂತ ಹೇಳಿದರು. ಒಂದು ವಿಷಯವನ್ನ ಗಮನಿಸಬೇಕು, BK Hariprasad ದಶಕಗಳ ಕಾಲ ದೆಹಲಿ ರಾಜಕಾರಣದಲ್ಲಿ ಪಳಗಿದ ಪಟು. ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ನಡೆಗಳು ಬಹಳ ಸ್ಪಷ್ಟವಾಗಿ ಗೊತ್ತು. ಹೈಕಮಾಂಡ್ನಲ್ಲಿ ಇಂಥದೊಂದು ವಿದ್ಯಮಾನ ನಡೀತಿದೆ ಅನ್ನುವ ಕಾರಣಕ್ಕೋಸ್ಕರವೇ ಅಥವಾ ಆ ಸುಳಿವನ್ನು ಅರ್ತೆ ಅವರು DK Shivakumar ಕ್ಷಮೆ ಕೇಳಬೇಕು ಅಂತ ಹೇಳಿದರು. ಆ ಸುಳಿವು DK Shivakumar ಅವ್ರಿಗೆ ಗೊತ್ತಾಗಿರಲಿಲ್ಲ. ಅವರು ನಾವು ಸ್ಪಷ್ಟೀಕರಣ ಕೊಟ್ಬಿಟ್ಟಿದೀವಿ ಅಂತೇಳಿ ಸುಮ್ಮನಿದ್ರು. ಬಟ್ ಕಾಂಗ್ರೆಸ್ ಹೈಕಮಾಂಡ್ ಬಿಡಲಿಲ್ಲ, ಮುಖ್ಯವಾಗಿ Rahul Gandhi ಅವರು ಬಿಡಲಿಲ್ಲ. DK Shivakumar ಅವ್ರಿಗೆ ನೀವು ಕ್ಷಮೆ ಕೇಳಲೇಬೇಕು ಅಂತ ಹೇಳಿದರು. ಪರಿಣಾಮವಾಗಿ DK Shivakumar ಕ್ಷಮೆ ಕೇಳಿದ್ದಾರೆ. ಸೊ ಸಿದ್ದರಾಮಯ್ಯ ಅವ್ರಿಗೂ ಪಾಠ ಕಲಿಸಿದ್ರು, DK Shivakumar ಅವ್ರಿಗೂ Rahul Gandhi ಪಾಠ ಕಲಿಸಿದ್ದಾರೆ. Rahul Gandhi ಅವರ ಈ ನಡೆಗಳು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಅಲಾರಾಮ್ ಇದ್ದಂತೆ. ಇನ್ನು ಮುಂದೆ ರಾಜ್ಯ ಕಾಂಗ್ರೆಸ್ ನಾಯಕರು ಕಮಕ್ ಗಿಮಕ್ ಅನ್ನಂಗಿಲ್ಲ ಅಂತೀವಲ್ಲ, ಹಾಗೆ ದೂಸರಾ ಮಾತಾಡಂಗಿಲ್ಲ. ಹೈಕಮಾಂಡ್ ಹೇಳಿದ್ದನ್ನ ಕೇಳಬೇಕು. ಅಂದ್ರೆ ಪಕ್ಷದ ಸಿದ್ಧಾಂತಕ್ಕೆ ಅಥವಾ ಪಕ್ಷದ ಧೋರಣೆಗೆ, ನಿಲುವಿಗೆ, ನಿರೂಪಣೆಗೆ ವಿರುದ್ಧವಾಗಿ ಮಾತನಾಡಬಾರ್ದು. ಮಾತನಾಡಿದ್ರೆ ಅಂಥವರಿಗೆ ಶಿಕ್ಷೆ ಗ್ಯಾರಂಟಿ ಅನ್ನೋದನ್ನ ಕಾಂಗ್ರೆಸ್ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದಕ್ಕಿಂತ Rahul Gandhi ಅವರು ಬಹಳ ಸ್ಪಷ್ಟವಾಗಿ ಆ ಸಂದೇಶವನ್ನು ಕಳಿಸಿದ್ದಾರೆ. ಇದರಿಂದ ಗೊತ್ತಾಗುವಂಥ ವಿಷಯ ಏನಪ್ಪಾ ಅಂದ್ರೆ, ಯಾವಾಗ KN Rajanna ಅವರನ್ನು ಸಂಪುಟದಿಂದ ಕಿತ್ತಾಕ್ಲಾಯ್ತೋ ಆಗಲೇ ಒಂದಂತಕ್ಕೆ ಗೊತ್ತಾಗಿತ್ತು ಕಾಂಗ್ರೆಸ್ ಹೈಕಮಾಂಡ್ ಮೊದಲ ಥರ ಇಲ್ಲ, Rahul Gandhi ಮೊದಲ ರೀತಿ ಇಲ್ಲ, ನಾವೇನೇ ಮಾಡಿದರೂ ದಕ್ಕಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದೇಶ ರಾಜ್ಯ ಕಾಂಗ್ರೆಸ್ ನಾಯಕರಿಗಿತ್ತು. ಈಗ DK Shivakumar ಅವರ ಕೈಯಿಂದ ಕ್ಷಮೆ ಕೇಳಿಸಿರೋದ್ರಿಂದ ನಿಜಕ್ಕೂ ರಾಜ್ಯ ಕಾಂಗ್ರೆಸ್ ನಾಯಕರು ಇನ್ನು ಮುಂದೆ ಮಾತಾಡಲಿಕ್ಕೆ ಅಳೆದು ತೂಗಿ ಮಾತಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯಮಂತ್ರಿ ಬದಲಾವಣೆ ವಿಷಯ, ಅಧಿಕಾರ ಹಸ್ತಾಂತರ ವಿಷಯ, KPCC ಅಧ್ಯಕ್ಷ ಬದಲಾವಣೆ ವಿಷಯ, ಇವೆಲ್ಲವೂ ಕೂಡ ಬಹುತೇಕ ಸ್ಟಾಪ್. ಇದ್ರ ಬಗ್ಗೆ ಯಾರು ಮಾತಾಡಲಿಕ್ಕೆ ಹೋಗಲ್ಲ ಅಂತ ಅನಿಸುತ್ತೆ. ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.